ಮುಂದಿನ ನಿಲುವು ಇನ್ನು ನಾನು ಇವತ್ತು ಈ ಶಾಸಕ ಈ ಕ್ಷೇತ್ರದ ಅಭಿವೃದ್ಧಿ ಕೆಲಸ ಮಾಡ್ತೀನಿ. ಮುಂದೆ ನಮ್ಮ ಕ್ಷೇತ್ರದ ಜನತೆ ಸಭೆ ಕರಿತೀನಿ, ಶಾಸಕರು ಮತದಾರರು ಮತದಾರರು ಏನಿದ್ದಾರೆ ನಮ್ಮ ಕ್ಷೇತ್ರ ಮತದಾರರು ಕರಿತೀನಿ. ನೀವೇನು ಹೇಳ್ತೀರಪ್ಪ ಅಂತೇಳಿ ಅವರು ಧುಮುಕು ಅಂದರೆ ಜೆ ಡಿ ಎಸ್ ಎಲ್ಲ ಇರಬೇಕು ಅಂದ್ರೆ ಇರ್ತೀನಿ, ಬಿ ಜೆ ಪಿಗೆ ಹೋಗೋಣ ಅಂದ್ರೆ ಹೋಯ್ತೀನಿ, ಕಾಂಗ್ರೆಸ್ಗೆ ಹೋಗೋಣ ಅಂದ್ರೆ ಹೋಯ್ತೀನಿ. ಎಲ್ಲ ಕ್ಷೇತ್ರ ಮತದಾರರು ಏನು ಹೇಳ್ತಾರೆ ಆ ತೀರ್ಪು ಬಿಟ್ರೆ ಜಿ ಟಿ ದೇವೇಗೌಡನ ವೈಯಕ್ತಿಕ ವೈಯಕ್ತಿಕ ತೀರ್ಪು ಇಲ್ಲ.
ಸರ್, ಈಗ
ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧಿಸ್ತೀರಾ?
ಮುಂದಿನ ಚುನಾವಣೆ ಸ್ಪರ್ಧೆ ಮಾಡೇ ಮಾಡ್ತೀನಿ ಮಾಡ್ತೀನಿ.
ನಿಖಿಲ್
ನಮ್ಮ ಕಾರ್ಯಕರ್ತರು ಬಿಡಲ್ಲ, ನಮ್ಮ ನಂಚಿನ ಬಡವ್ರನ್ನ ಬಿಡಲ್ಲ, ಸೇವೆ ಮಾಡಲೇಬೇಕು, ಬಡವ್ರ ಕೆಲಸ ಮಾಡಲೇಬೇಕು. ಅದಕ್ಕೋಸ್ಕರ ನಾನು ನಿಲ್ತೀನಿ. ಜನ ಗೆದ್ರೆ ಗೆಲ್ಸಿದ್ರೆ ವಿಧಾನಸಭೆ ಪ್ರವೇಶ ಮಾಡ್ತೀನಿ, ಇಲ್ಲದೆ ಇದ್ರೆ ಇಲ್ಲೇ ಇದ್ಕೊಂಡು ಸೇವೆ ಮಾಡ್ತೀನಿ.
ಮೂರು ಪಕ್ಷ ಹೊರತಾಗಿ ಇಂಡಿಪೆಂಡೆಂಟ್ ಆಗಿ ಹೋಗಕ್ಕೂ ರೆಡಿ ನೀವು?
ನಿಖಿಲ್ ನಿಖಿಲ್ ಕುಮಾರಸ್ವಾಮಿ ಅವರು
ಎಲ್ಲದಕ್ಕೂ ರೆಡಿ. ಜನ ಏನ್ ಹೇಳ್ತಾರೆ ಅದೇ.
ಹಾ.
ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯ ಪ್ರವಾಸ ಮಾಡ್ತಾ ಇದ್ದಾರೆ. ಮೈಸೂರು ಜಿಲ್ಲಾ ಪ್ರವಾಸದಲ್ಲಿ ಜಿ ಟಿ ದೇವೇಗೌಡರ ಜೊತೆಗಿರ್ತಾರ ಅನ್ನೋ ಪ್ರಶ್ನೆ.
ನಿಖಿಲ್ ಕುಮಾರಸ್ವಾಮಿ ಸಿನಿಮಾ ನಟನೂ ಹೌದು, ರಾಜ್ಯ ಜನಪ್ರಿಯತೆ ಇದೆ, ಯುವಕರಾಗಿದ್ದಾರೆ, ಮೂರು ಸಾರಿ ಸೋತಿದ್ದಾರೆ, ಅನುಭವ ಆಗಿದೆ, ಗಟ್ಟಿ ನಾಯಕತ್ವ ಇದೆ. ಜನತಾ ಪಕ್ಷ ಕಟ್ಟಲೇಬೇಕಲ್ಲ, ಜನತಾ ದೇವೇಗೌಡರು ಕಟ್ಟರ ಪಕ್ಷನ ಹೋರಾಟ ಮಾಡ್ತಿದ್ದಾರೆ, ಮಾಡ್ಲಿ, ಸಂತೋಷ, ಅವ್ರು ಒಳ್ಳೇದಾಗ್ಲಿ.
ನೀವು ಕೈ ಜೋಡಿಸ್ತೀರ?
ಜಿಲ್ಲೆಗೆ ಬಂದಾಗ ಜಿಲ್ಲೆ.
ಮೈಸೂರು ಬಂದಾಗ ನೀವು ಭಾಗಿಯಾಗ್ತೀರ?
ನಾನು ಹೇಳ್ದಲ್ರಿ, ನಾನು ಹೇಳ್ದಲ್ಲ, ಸದ್ಯಕ್ಕೆ ತಟಸ್ಥವಾಗಿ ಇದ್ದೀನಿ.
ಮೈಸೂರು ಬಂದಾಗ.